ಕನ್ನಡ ಚಿತ್ರರಂಗದ ಹಿರಿಯ ಕೊಂಡಿ ಕಳಚಿ ಹೋಗಿದೆ. ಕರುನಾಡ ಕುಳ್ಳ, ಪ್ರಚಂಡ ಕುಳ್ಳ, ನಟ, ನಿರ್ದೇಶಕ, ನಿರ್ಮಾಪಕ, ಹಾಸ್ಯ ದಿಗ್ಗಜ dwarakish ರವರು ವಿಧಿವಶರಾಗಿದ್ದಾರೆ. ಇನ್ನು ಹಿರಿಯ ನಟ dwarakish ಸಾವಿಗೆ ಇಡೀ ಚಿತ್ರರಂಗವೇ ಕಂಬನಿ ಮಿಡಿದಿದೆ. ಕಳಚಿದ ಕನ್ನಡ ಚಿತ್ರರಂಗದ ಹಿರಿಯ ಕೊಂಡಿ, ಗಂಧದ ಗುಡಿಯ ಪ್ರಚಂಡ ಕುಳ್ಳ ಕಣ್ಮರೆ. dwarakish ಯುಗಾಂತ್ಯವಾಗಿದೆ. ಕನ್ನಡ ಚಿತ್ರರಂಗ ಕಂಡ ಅಪರೂಪದ ಕಲಾವಿದ, ನಿರ್ದೇಶಕ, ನಿರ್ಮಾಪಕ, ಕರ್ನಾಟಕದ ಕುಳ್ಳ ಕಣ್ಮರೆಯಾಗಿದ್ದಾರೆ. ಕಾಕತಾಳೀಯ ಏನೋ ತನ್ನಿಷ್ಟದ ಹಾಸ್ಯ ಚಕ್ರವರ್ತಿ ಚಾರ್ಲಿ ಚಾಪ್ಲಿನ್ 135ನೇ ಜನ್ಮ ದಿನೋತ್ಸವದಂದೇ dwarakish ಕೊನೆಯುಸಿರೆಳೆದಿದ್ದಾರೆ. ಅಷ್ಟೇ ಅಲ್ಲ, ಪತ್ನಿ ಅಂಬುಜಾ ಸಾವಿನ ದಿನದಂದೇ ಪ್ರಚಂಡ ಕುಳ್ಳ ಉಸಿರು ನಿಲ್ಲಿಸಿದ್ದಾರೆ. ಚಿತ್ರ ಸೇವೆಗೆ ಜೀವನವನ್ನೇ ಮುಡುಪಿಟ್ಟ dwarakish ರವರು ವಯೋಸಹಜ ಕಾಯಿಲೆಯಿಂದ ಬಳಲುತ್ತಿದ್ರು. ಹೀಗಾಗಿ ಕೆಲ ದಿನಗಳಿಂದ ಸಿನಿಮಾ ರಂಗದಿಂದ ದೂರ ಉಳಿದಿದ್ರು. ಸೋಮವಾರ dwarakish ಆರೋಗ್ಯದಲ್ಲಿ ಏರುಪೇರು ಕಂಡುಬಂದಿದೆ. ಸಣ್ಣ ಪ್ರಮಾಣದಲ್ಲಿ ಹೊಟ್ಟೆ ನೋವು ಕಾಣಿಸಿಕೊಂಡಿತ್ತು. ಹೀಗಾಗಿ ರಾತ್ರಿ ಇಡೀ ನಿದ್ದೆ ಮಾಡಿರಲಿಲ್ಲ. ಬೆಳಗ್ಗೆ ಕಾಫಿ ಕುಡಿದು ಸ್ವಲ್ಪ ಹೊತ್ತು ನಿದ್ದೆ ಮಾಡುತ್ತೇನೆ ಎಂದು ಮಲಗಿದ್ದಾರೆ. ಈ ವೇಳೆ ಹಾರ್ಟ್ ಅಟ್ಯಾಕ್ ಆಗಿ dwarakish ರವರು ನಿಧನರಾಗಿದ್ದಾರೆ.
ಗೊತ್ತಾಗಿತ್ತು ಅಂತ ಕಾಣುತ್ತೆ ಅವನಿಗೆ. ದ್ವಾರಕಿ ಅವನೊಬ್ಬ ಪಕ್ಕದಲ್ಲಿದ್ದಾನಂದರೆ ನಮ್ಗೆ ಎಲ್ಲೆಲ್ಲಿ ಧೈರ್ಯ ಬರ್ತಾಯಿತ್ತು. ಬದುಕನ್ನು ಧೈರ್ಯವಾಗಿ ಹೇಗೆ ಎದುರಿಸ್ಬೇಕು ಅಂತ ಹೇಳ್ಕೊಟ್ಟವನು ಅವನು. ಈಗಿನ ಹುಡುಗರು ಅವನು ಹಾಗೆ ಬೆಳೀಲಿ ಅಂತ ನಾನು ಹಾರೈಸ್ತೀನಿ. ಅವನು ತಿಳ್ಕೊಳ್ಳಿ, ಅವ್ರಿಗೆ ಮಾರ್ಗದರ್ಶನ. ಅವನು ಇಲ್ಲದೆ ಹೋದರೂ ಅವನು ನಡೆದ ಹಾದಿನ ಜನಕ್ಕೆ ತೋರಿಸ್ತಾ ಹಾದಿ ತೋರಿಸ್ಲಿ, ಅವನ ಆತ್ಮಕ್ಕೆ ಶಾಂತಿ ಸಿಗಲಿ.
ಸಿನಿಮಾವನ್ನೇ ಉಸಿರಾಗಿಸಿಕೊಂಡು ಸಿನಿಮಾಗಾಗಿ ಜೀವಿಸುತ್ತಿದ್ದ dwarakish ರವರು ಬರೋಬ್ಬರಿ 5 ದಶಕಗಳ ಕಾಲ ತಮ್ಮ ಜೀವನವನ್ನ ಸಿನಿಮಾಗಾಗಿ ಮುಡಿಪಾಗಿಟ್ಟಿದ್ದರು. ಇನ್ನು 1942 ಆಗಸ್ಟ್ 19ರಂದು ಮೈಸೂರು ಜಿಲ್ಲೆಯ ಹುಣಸೂರಿನಲ್ಲಿ dwarakish ಜನಿಸಿದ್ರು. ಬಂಗ್ಲೆ ಶ್ಯಾಮರಾವ್ ದ್ವಾರಕಾನಾಥ್ dwarakish ಎಂಬ ಹೆಸರಿನ ಮೂಲಕ ಸಿನಿ ರಂಗಕ್ಕೆ ಕಾಲಿಟ್ಟರು. ಕನ್ನಡದ ಅದ್ವಿತೀಯ ನಿರ್ದೇಶಕ ದಿವಂಗತ ಹುಣಸೂರು ಕೃಷ್ಣಮೂರ್ತಿ ಅವರ ತಂಗಿಯ ಮಗನಾಗಿದ್ದ dwarakish ಚಿತ್ರಗಳಲ್ಲಿ ನಟಿಸುವ ಅವಕಾಶವನ್ನ ಪಡೆದು ಚಿತ್ರರಂಗಕ್ಕೆ ಪ್ರವೇಶ ಪಡೆದ್ರು.
ಅವರು ಎಷ್ಟು ಜನಪ್ರಿಯ ವ್ಯಕ್ತಿ ಅಂತಂದರೆ ಎಲ್ಲರೊಂದಿಗೂ ನಗನಗ್ತಾ ಮಾತಾಡೋರು. ಯಾವುದೇ ಒಂದು ಚೂರು ಬೇಸರವಿಲ್ಲದೆ ನಟರ ಹತ್ರ ಆಗಲಿ, ಟೆಕ್ನಿಷಿಯನ್ಸ್ ಆಗಲಿ ಬಹಳ ಉದಾರ ಮನೋಭಾವದಿಂದ ನಡೆಸ್ಕೊಳ್ತಾ ಇದ್ರು. ಆದರೆ ಇವತ್ತು ಅವ್ರನ್ನ ಮಲಗಿರುವಾಗ ನೋಡುವಂಥ ಪರಿಸ್ಥಿತಿ ಆ ಭಗವಂತ ನಮಗೆ ಕೊಟ್ಟ. ಯಾವ ರೀತಿ ಇದ್ದೆ, ಯಾವ ರೀತಿ ಬದುಕದೆ, ಯಾವ ರೀತಿ ಸತ್ತೆ ಅನ್ನೋದು ಜನಪ್ರಿಯವಾಗಿ ನಿಲ್ಲುವಂಥ ಒಂದು ವಿಷಯ.
ಹಾಸ್ಯಕ್ಕೆ ಆಪ್ತ ಮಿತ್ರನಂತಿದ್ದವರು, ನಟನೆಯಲ್ಲಿ ಮೋಡಿ ಮಾಡಿದವರು, ನಿರ್ದೇಶನದಲ್ಲಿ ಗೆದ್ದವರು Dwarakish. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಪ್ರಚಂಡ ಕುಳ್ಳ ನಿರ್ಮಾಣದಲ್ಲಿ ಕೆಚ್ಚೆದೆಯ ವೀರ. ಕೇವಲ 24 ವಯಸ್ಸಿಗೆ ಸಿನಿಮಾ ನಿರ್ಮಾಣಕ್ಕಿಳಿದು ಗೆದ್ದವರು Dwarakish. 24ರ ಪ್ರಾಯದಲ್ಲಿ ನಿರ್ಮಾಪಕ ಸ್ಥಾನವನ್ನ ಅಲಂಕರಿಸಿ ಮಮತೆಯ ಬಂಧ ಎಂಬ ಸಿನಿಮಾ ಮಾಡಿದ್ರು. ಬಳಿಕ ಡಾಕ್ಟರ್ ರಾಜ್ಗೆ ಮೇಯರ್ ಮುತ್ತಣ್ಣ ಸಿನಿಮಾ ಮಾಡಿ ಗೆದ್ದವರು. ಇನ್ನು ರಾಜ್, ವಿಷ್ಣು, ಶಂಕರ್ ನಾಗ್ರ ಅತ್ಯಾಪ್ತರಾಗಿದ್ದ Dwarakish ಕನ್ನಡ ಪ್ರೇಕ್ಷಕರಿಗೆ ಹಲವು ಹಿಟ್ ಸಿನಿಮಾಗಳನ್ನ ಚಿತ್ರರಂಗಕ್ಕೆ ಕೊಡುಗೆಯಾಗಿ ನೀಡಿದ್ದಾರೆ.
ಹಾಸ್ಯ ನಟನಾಗಿ ಬಂದು ಬಹಳಷ್ಟು ಸಮಯ ವಿಶೇಷವಾದ ಒಂದು ಸ್ಥಾನಮಾನ ಗಳಿಸಿದವರು. ಕರ್ನಾಟಕದ ಕುಳ್ಳ ಅಂತಲೇ ಹೆಸರಾದವರು. 17-18 ಸಿನಿಮಾ ನಿರ್ದೇಶನ ಮಾಡಿದ್ರು. ದೊಡ್ಡ ಅಡಿಪಾಯವನ್ನು ಹಾಕಿದಂಥ ಒಬ್ಬ ವ್ಯಕ್ತಿ.
ಇನ್ನು Dwarakish ರವರು ಹಲವು ಪ್ರಥಮಗಳಿಗೆ ನಾಂದಿ ಹಾಡಿದ್ರು. ಹೌದು, 50ಕ್ಕೂ ಹೆಚ್ಚು ಚಿತ್ರ ನಿರ್ಮಿಸಿರುವ ಪ್ರಚಂಡ ಕುಳ್ಳ ಮಾಡಿದ್ದು ಒಂದೆರಡು ಸಾಹಸವಲ್ಲ. ವಿದೇಶದಲ್ಲಿ ಮೊದಲು ಸಿನಿಮಾ ನಿರ್ಮಿಸಿದ ನಿರ್ಮಾಪಕ Dwarakish. ಸಿಂಗಾಪುರದಲ್ಲಿ ಕುಳ್ಳ, ಆಫ್ರಿಕಾದಲ್ಲಿ ಶೀಲಾ ಚಿತ್ರಗಳನ್ನ ವಿದೇಶದಲ್ಲಿ ನಿರ್ಮಿಸಿ ಸೈ ಎನಿಸಿಕೊಂಡ ಕರುನಾಡ ಕುಳ್ಳ ವಿನೋದ್ ರಾಜ್, ಶ್ರುತಿ ಸೇರಿದಂತೆ ಹಲವು ತಾರೆಯರನ್ನ ಕನ್ನಡ ಚಿತ್ರರಂಗಕ್ಕೆ ಪರಿಚಯಿಸಿದವರು. ಹಾಸ್ಯಕ್ಕೆ ಹೊಸ ಭಾಷೆ ಬರೆದ Dwarakish ನಿಧನದೊಂದಿಗೆ ಕನ್ನಡ ಚಿತ್ರರಂಗದ ದೊಡ್ಡ ಅಧ್ಯಾಯವೊಂದು ಅಂತ್ಯ ಕಂಡಿದೆ. 5 ದಶಕಗಳ ಕಾಲ ಸಿನಿಮಾ ರಂಗಕ್ಕೆ ದುಡಿದ ವಿಷ್ಣು ಆಪ್ತ ಎಲ್ಲರನ್ನೂ ಅಗಲಿದ್ದಾರೆ. Dwarakish ನಿಧನಕ್ಕೆ ಕನ್ನಡ ಚಿತ್ರರಂಗ ಕಂಬನಿ ಮಿಡಿದಿದೆ. ಚಿತ್ರರಂಗ ಕಲಾವಿದರು ಹಾಗೂ ರಾಜಕೀಯ ದಿಗ್ಗಜರು ಪ್ರಚಂಡ ಕುಳ್ಳನ ಸಾಹಸವನ್ನ ಸ್ಮರಿಸಿದ್ದಾರೆ.
ಕರ್ನಾಟಕ ಕಂಡಂಥ ಒಬ್ಬ ಶ್ರೇಷ್ಠ ನಟ, ಹಾಸ್ಯ ನಟ, ನಿರ್ಮಾಪಕ, ನಿರ್ದೇಶಕ, ಇಡೀ ಸಿನಿಮಾ ರಂಗದಲ್ಲಿ ಒಂದು ಹೊಸತನವನ್ನು ತಂದಂಥ ಒಬ್ಬ ಕಲೆಗೆ ಭಾಳ ದೊಡ್ಡ ಕೊಡುಗೆ ಕೊಟ್ಟಂಥ ನಟ ಅಂಥ Dwarakish ಅವರು ನಮ್ಮನ್ನು ಬಿಟ್ಟು ಅಗಲಿರುವಂಥದ್ದು ಕನ್ನಡದ ಚಿತ್ರರಂಗಕ್ಕೆ ಭಾಳ ದೊಡ್ಡ ಹಿನ್ನಡೆಯಾಗಿದೆ. ಅದರ ಜೊತೆ ಕನ್ನಡಿಗರಿಗೆಲ್ಲರಿಗೂ ಕೂಡ ಭಾಳ ದುಃಖ ಬಂದಿದೆ.
ಇನ್ನು ನಾಳೆ ಕನ್ನಡ ಚಿತ್ರರಂಗ ಸ್ವಯಂ ಪ್ರೇರಿತ ಬಂದ್ ಮಾಡುವ ಮೂಲಕ Dwarakish ರವರ ನಿಧನಕ್ಕೆ ಸಂತಾಪ ಸೂಚಿಸಿದೆ. ನಾಳೆ ರವೀಂದ್ರ ಕಲಾಕ್ಷೇತ್ರದಲ್ಲಿ ಕರುನಾಡ ಕುಳ್ಳನ ಅಂತಿಮ ದರ್ಶನಕ್ಕೆ ಅವಕಾಶ ಮಾಡಿಕೊಡಲಾಗಿದೆ. ದರ್ಶನದ ಬಳಿಕ ಬೆಂಗಳೂರಿನ ಚಾಮರಾಜನಗರ ಟಿಆರ್ ಮಿಲ್ ಪಕ್ಕದಲ್ಲಿ ಅಂತ್ಯಕ್ರಿಯೆ ನೆರವೇರಲಿದೆ.
Murthy C, Zee Kannada News, Anekal.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.